ಎಲ್ಲರಿಗೂ ನಮಸ್ಕಾರ. ತಮಗೆಲ್ಲರಿಗೂ N R story lines YouTube ಚಾನಲ್ಗೆ ಸ್ವಾಗತ.
ಇವತ್ತಿನ ಈ ವಿಶೇಷ ವಿಡಿಯೋ ತಾಯಿಯಂದಿರಿಗೆ ಅರ್ಪಿತವಾದದ್ದು. ತಾಯಿಯ ಮಹತ್ವವನ್ನು ಒಂದೇ ಮಾತಿನಲ್ಲಿ ಹೇಳುವುದು ಸಾಧ್ಯವಿಲ್ಲ. ಆದರೆ ಇವತ್ತಿನ ವಿಡಿಯೋದಲ್ಲಿ ನಾವು ಅವರ ಪ್ರೀತಿ, ತ್ಯಾಗ ಮತ್ತು ಶ್ರಮದ ಬಗ್ಗೆ ಮಾತನಾಡೋಣ. ತಾಯಿ ಎಂದರೆ ಕೇವಲ ಒಂದು ಪದವಲ್ಲ, ಅದು ಒಂದು ಭಾವನೆ, ಒಂದು ಅನುಭವ. ನಾವು ಮೊದಲ ಬಾರಿಗೆ ನಕ್ಕಾಗ, ಮೊದಲ ಹೆಜ್ಜೆ ಹಾಕಿದಾಗ, ಮೊದಲ ಸದ್ದು ಮಾಡಿದಾಗ, ಈ ಎಲ್ಲ ಕ್ಷಣಗಳ ಸಾಕ್ಷಿ ತಾಯಿಯೇ. ಅವರು ನಮ್ಮ ಮೊದಲ ಗುರು, ಮೊದಲ ಸ್ನೇಹಿತೆ, ಮೊದಲ ಆಶ್ರಯ. ತಾಯಿ ಎಂಬ ಅಸ್ತಿತ್ವಕ್ಕೆ ತ್ಯಾಗದ ರೂಪವಾಗಿದೆ. ಅವರು ತಮ್ಮ ಕನಸುಗಳನ್ನು ಬಿಡುತ್ತಾರೆ. ನಮ್ಮ ಭವಿಷ್ಯವನ್ನ ಬೆಳೆಸಲು ಅವರು ನಿದ್ದೆ ಕಳೆದು ನಮ್ಮ ಹಾಸು ಹೊರೆಯ ನೋಡಿಕೊಳ್ಳುತ್ತಾರೆ. ತಾಯಿಯ ಕೆಲಸವನ್ನ ಕೊನೆಗೊಳಿಸಲು ಗಂಟೆಗಳೇ ಇಲ್ಲ. ಅವರು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ, ವಾರಕ್ಕೆ ಏಳು ದಿನ ಕೆಲಸ ಮಾಡುತ್ತಾರೆ. ಅದು ಕೋಪವಿಲ್ಲದೆ, ಕುಂದದೆ. ಈ ತಾಯಿಯಂದಿರ ದಿನದಂದು ನಾವು ತಾಯಿಗೆ ಧನ್ಯವಾದ ಹೇಳೋಣ. ಒಂದು ಚಿಕ್ಕ ಮಾತು, ತಾಯಿ ನಾನು ನಿನ್ನ ಪ್ರೀತಿಸುತ್ತೇನೆ ಅಂದರೆ ಸಾಕು, ಅವರ ಮುಖದಲ್ಲಿ ನಗು ಮೂಡುತ್ತದೆ. ನೀವು ಈ ಮಾತನ್ನು ಯಾವತ್ತಾದರೂ ಹೇಳಿದ್ದೀರಾ? ಹೇಳಿದ್ದಲ್ಲಿ thank you ಅಮ್ಮ ಅಂತ ಕಾಮೆಂಟ್ ಮಾಡಿ. ವೀಕ್ಷಕರೇ, ಮನೆಯಿಂದ ಹೊರಗಡೆ ಹೋದಾಗ ಮನೆಗೆ ಬಂದ ಕೂಡಲೇ ನಮ್ಮ ಕಣ್ಣಿಗೆ ಅಮ್ಮ ಕಾಣಲಿಲ್ಲವೆಂದರೆ ಅಮ್ಮ ಎಲ್ಲಿ, ಅಮ್ಮ ಎಲ್ಲಿ ಅಂತ ಹುಡುಕುವುದು ಸಹಜ. ನಮ್ಮ ಏಳಿಗೆಗಾಗಿ ಸದಾ ದೇವರಲ್ಲಿ ಪ್ರಾರ್ಥಿಸುತ್ತಾಳೆ. ಅವಳ ಹಸಿವಿನ ಅರಿವಿಲ್ಲದೆ ಮಕ್ಕಳ ಹಸಿವನ್ನು ನೀಗಿಸಲು ಹಗಲಿರುಳು ಎನ್ನದೆ ಕೆಲಸ ಮಾಡುತ್ತಾಳೆ. ಅವಳ ಮಡಿಲಿನಲ್ಲಿ ಸಿಗುವ ಖುಷಿಗೆ ಪರಿವೇ ಇಲ್ಲ, ಅದು ಸ್ವರ್ಗ. ದೇವರು ಎಲ್ಲೆಡೆ ಇರಲು ಸಾಧ್ಯವಿಲ್ಲ ಎಂಬುದಕ್ಕೆ ತಾಯಿಯನ್ನ ಸೃಷ್ಟಿ ಮಾಡಿದ್ದು. ತಾಯಿಗೆ ಅನೇಕ ಹೆಸರು: ಜನನಿ, ಅವ್ವ, ಅಮ್ಮ, ಮಾತೆ, ಹೀಗೆ ಅವಳಿಗೆ ವರ್ಣಿಸಲು ಅಸಾಧ್ಯ. ಬಿದ್ದಾಗ ನಮ್ಮ ಬಾಯಿಯಿಂದ ಬರುವ ಮೊದಲ ಪದ ಅಮ್ಮ. ನಮ್ಮ ಖುಷಿಯಲ್ಲಿ ಖುಷಿ ಪಡುವಳು, ನಮ್ಮ ದುಃಖದಲ್ಲಿ ದುಃಖಿಸುವಳು, ನಮ್ಮ ಕನಸಿಗೆ ಸದಾ ಬೆಂಬಲವಾಗಿ ನಿಲ್ಲುವಳು. ನಮ್ಮ ತಪ್ಪುಗಳನ್ನು ತಿದ್ದಿ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡುವಲ್ಲಿ ಶ್ರಮಿಸುವಳು ತಾಯಿ. ಈ ಭೂಮಿ ಮೇಲೆ ನಾವು ಇಂದು ಜೀವಿಸುತ್ತಿದ್ದೇವೆ ಎಂದರೆ ಅದಕ್ಕೆ ಕಾರಣ ತಾಯಿ. ತಾಯಿಯೇ ಮೊದಲ ಗುರು, ತಾಯಿಗಿಂತ ಬಂಧುವಿಲ್ಲ ಎಂಬ ಮಾತು ಅಕ್ಷರಾಂಶ ಸತ್ಯ. ಸಾವಿರಾರು ನೋವುಗಳಿದ್ದರೂ ಅದನ್ನ ತೋರಿಸದೆ ಮನಸ್ಸಿನಲ್ಲೇ ಇಟ್ಟುಕೊಂಡು ಮಕ್ಕಳ ಸಂತೋಷದಲ್ಲಿ ಸಂತಸ ಪಡುವಳು ಅಮ್ಮ. ಒಂಬತ್ತು ತಿಂಗಳು ಹೊತ್ತು ನಮ್ಮನ್ನ ಸಾಕಿ ಸಲಹುವ ಜೀವಕ್ಕೆ ಕೊನೆಯ ಪಕ್ಷ ಇವತ್ತಿನ ದಿನವನ್ನಾದರೂ ಅವಳಿಗಾಗಿ ಮೀಸಲಿಟ್ಟು ಅವಳ ಖುಷಿಯನ್ನ ನೋಡಿ ಸಂತಸ ಪಡೋಣ. ತಾಯಿಗೆ ನಾವು ಯಾವ ಉಡುಗೊರೆ ಕೊಡಬಹುದು? ದುಬಾರಿ ವಸ್ತು ಬೇಕಾಗಿಲ್ಲ. ನಿಮ್ಮ ಪ್ರೀತಿ, ಸಮಯ, ಸಹಕಾರ, ಇದುವರೆಗೆ ಕೊಟ್ಟಿ ಕೊಟ್ಟಿಲ್ಲದ ಒತ್ತು ನೀಡೋಣ. ಇವತ್ತು ರಾತ್ರಿ ತಾಯಿ ಜೊತೆ ಕುಳಿತು ಮಾತನಾಡಿ, ಅವಳ ಕತೆ ಕೇಳಿ. ತಾಯಂದಿರ ಪ್ರೀತಿ ಅನುಪಮ, ಅವರು ನಮ್ಮ ಜೀವದ ಜ್ವಾಲೆ. ಇವತ್ತಿನ ಈ mother's day ವಿಶೇಷದ ಮೂಲಕ ತಾಯಿಗೆ ಒಂದು ನಮನ. ಇದಿಷ್ಟು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಪ್ರೀತಿ ಭರಿತ ವಿಡಿಯೋದಲ್ಲಿ ಶೀಘ್ರವೇ ಭೇಟಿಯಾಗೋಣ. ಧನ್ಯವಾದಗಳು.